ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮ್ಮ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವ್ಲಾಗ್ ಮಾಡ್ತಾ ಇದ್ದೀನಿ ಅಂತಂದರೆ, ಲಾಸ್ಟ್ ಟೈಮ್ ಹೇಳಿದ್ದೆ ಏನು ನೀವು ಬಿಗಿನಿಂಗ್ ಏನೋ ಹೊಸ್ದಾಗಿ ಏನೋ ಶುರು ಮಾಡ್ತಾ ಇದ್ದೀವಿ ಏನು ಅಂತ. ಸೊ ಅದಕ್ಕೆ ತುಂಬ ಜನ ಕ್ವಶನ್ ಕೇಳಿದ್ರಿ, ಏನು ಮಾಡ್ತಿದ್ದೀರಾ, ಏನು ಹಸ್ಬೆಂಡ್ ಏನಕ್ಕೆ ಕೆಲಸ ಬಿಟ್ಟರು ಏನು ಅಂತ. ಸೊ ಇವತ್ತು ನಾನು ಹೇಳ್ತೀನಿ ಏನಕ್ಕೆ ಏನು ಅಂತ ನಿಮಗೆ ತೋರಿಸ್ತೀನಿ, ಏನಕ್ಕೆ ಕೆಲಸ ಬಿಟ್ಟರು, ಏನು ಶುರು ಮಾಡಿದ್ದೀವಿ ಏನು ಅಂತ. ಸೊ ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಹೀಗೇನೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆಯೇ ವ್ಲಾಗ್ನ ಶುರು ಮಾಡ್ತೀನಿ. ಹಾಗೇನೆ ಇವಾಗ ಟೈಮ್ ಬಂದು ಮಾರ್ನಿಂಗ್ ಹಾಂ ಹಾಂ ಟೆನ್ ಓ ಕ್ಲಾಕ್ ಆಗಿದೆ. ನಾನು ಬೆಳಗ್ಗಿಂದನೇ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡೆ. ಸೊ ಬೆಳಗ್ಗಿಂದ ಏನು ಪ್ರೋಸೆಸ್ ಇರುತ್ತೆ ಏನೇನು ಅಂತ, ಬಟ್ ಬೆಳಗ್ಗೆ ನನಗೆ ಎದ್ದೇಳೋಕ್ಕಾಗಲಿಲ್ಲ. ನೋಡೋಣ ಯಾವತ್ತಾದ್ರು ನೆಕ್ಸ್ಟ್ ವ್ಲಾಗಲ್ಲಿ ಮಾರ್ನಿಂಗ್ ಏನೇನು ಅಂತ ಮಾಡ್ತೀನಿ. ಸೊ ಇದು ನಾನು ಆಫ್ಟರ್ ಟೆನ್ ಓ ಕ್ಲಾಕ್ ಮೇಲೆ ನಮ್ಮದು ಹೇಗಿರುತ್ತೆ ರೊಟೀನ್ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಸೊ ನನಗೆ ಸ್ವಲ್ಪ ಕೆಲಸ ಇದೆ ಇವಾಗ, ಸ್ವಲ್ಪ ಕಿರಣ್ ಬ್ಯುಸಿಯಾಗಿರೋದ್ರಿಂದ ನಮ್ಮ ಅತ್ತೆ ಇದ್ದಾರೆ ನಮ್ಮ ಜೊತೆ. ಸೊ ನಮ್ಮ ಅತ್ತೆನೇ ಎಲ್ಲ ಮಾಡೋದು, ಅಡುಗೆ ಬ್ರೇಕ್ಫಾಸ್ಟ್ ಎಲ್ಲ. ಸೊ ಅದಕ್ಕೋಸ್ಕರ ಸಣ್ಣ ಪುಟ್ಟದ್ದೇನಿದೆ ನಾನು ಮಾಡ್ಕೋತೀನಿ. ಇವಾಗ ನನಗೆ ಸ್ವಲ್ಪ ಕೆಲಸ ಇದೆ, ಕೆಲಸ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ನಿಮಗೆ ಸಿಗ್ತೀನಿ. ಸಿಕ್ಕಿದ ಮೇಲೆ ನಾವು ಏನು ಹೊಸ್ದಾಗಿ ಏನು ನೀವು ಬಿಗಿನಿಂಗ್ ಅಂತ ಅಂದೆ ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಸೊ ಇವಾಗ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಕೆಲಸ ಮುಗಿಸ್ಬಿಟ್ಟು ಫ್ರೆಶ್ ಅಪ್ ಆಗಿ ನಿಮ್ಮ ಮುಂದೆ ಬರ್ತೀನಿ. ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಇವಾಗ ಬಂದಿದ್ದೀನಿ ನಿಮ್ಮ ಮುಂದೆ. ಏನು ಏನು ಮಾಡ್ತಾಯಿದ್ದೀವಿ ಏನು ಅಂತ ಎಷ್ಟು ಜನ ಕ್ವಶನ್ ಕೇಳಿದ್ದಾರೆ ಅಂತಂದರೆ ಎಲ್ಲರಿಗೂ <laughs> ನಾನು ಹೇಳ್ಬಿಟ್ಟಿದ್ದೀನಿ, ಆಲ್ರೆಡಿ ಕೇಳಿದವ್ರಿಗೆಲ್ಲ ಹೇಳ್ಬಿಟ್ಟಿದ್ದೀನಿ. ಸೊ ಇನ್ನು ಹೇಳೋದು ಯಾರಿಗೆ ಹೇಳಿಲ್ಲ ಅವ್ರಿಗೆ ಹೇಳೋದೊಂದು ಬಾಕಿ ಅಷ್ಟೇ. ಸೊ ಕಿರಣ್ ಒಂದು ಹೊಸ ಬಿಸ್ನೆಸ್ ಶುರು ಮಾಡಿದ್ದಾರೆ. ಏನಪ್ಪ ಅಂತಂದರೆ ಫಾಸ್ಟ್ ಫುಡ್ ಮಾಡ್ತಾ ಇದ್ದಾರೆ. ಸೊ ಅದು ಎಷ್ಟೋ ದಿನದಿಂದ ಅವ್ರಿಗೆ ಒಂಥರ ಕನಸು, ಡ್ರೀಮ್ ಅಂತಲೇ ಹೇಳ್ಬೋದು. ಸೊ ಓನ್ ಬಿಸ್ನೆಸ್ ಮಾಡಬೇಕು ಏನಾದರೂ ಅಂತ. ಸೊ ಅದಕ್ಕೆ ಸ್ವಲ್ಪ ಸಣ್ಣದಾಗಿ ಶುರು ಮಾಡ್ಕೊಂಡಿದ್ದಾರೆ. ನೋಡೋಣ ನಮ್ಮ ಲಕ್ ಹೇಗಿರುತ್ತೆ ಅಂತ. ಅದು ಮುಂದಕ್ಕೆ ಇವಾಗ ಸಣ್ಣದಾಗಿ ಮಾಡಿರೋದು ಮುಂದಕ್ಕೆ ದೊಡ್ಡದಾದರೂ ಆಗ್ಬೋದು. ಸೊ ಅವರು ಏನಾದರೂ ಮಾಡಬೇಕು ಅಂತ ಹೊರಟಾಗ ನಾವು ಸಪೋರ್ಟ್ ಮಾಡಬೇಕು ಅವ್ರಿಗೆ ಯಾವತ್ತೂ ಅಷ್ಟೇ. ಸೊ ಅವ್ರಿಗೆ ತುಂಬ ಇಂಟ್ರೆಸ್ಟು ಅವಾಗಿಂದನೂ ಫಾಸ್ಟ್ ಫುಡ್ ಮಾಡಬೇಕು, ನಾನು ಇದರಲ್ಲೇ ಕುಕ್ಕಿಂಗಲ್ಲೇ ಏನಾದರೂ ಒಂದು ಮಾಡಬೇಕು ಅಂತ ತುಂಬ ಆಸೆ. ಸೊ ಅದಕ್ಕೋಸ್ಕರ ನಾವು ಅವರಿಗೆ ಸಪೋರ್ಟ್ ಮಾಡ್ತಾಯಿದ್ದೀವಿ. ನಾನಂತಲ್ಲ ಅಮ್ಮ ಹಾಂ, ನಾನಂತಲ್ಲ, ನಮ್ಮ ಅತ್ತೆ ಕೂಡ ಅಷ್ಟೇ ಅಷ್ಟೇ ಸಪೋರ್ಟಿವ್ ಆಗಿ ಅವ್ರ ಮನೆ ಅಲ್ಲಿ ಬಿಟ್ಬಿಟ್ಟು ಎರಡು ಮೂರು ದಿನಕ್ಕೊಂದ್ಸತಿ ಹೋಗಿ ಬರ್ತಾ ಇರ್ತಾರೆ. ಸೊ ನಮ್ಮ ಜೊತೆನೇ ಬಂದು ಉಳ್ಕೊಬಿಟ್ಟಿದ್ದಾರೆ. ಅವನಿಗೆ ಅಡುಗೆ ಮಾಡಿಕೊಡೋದು, ಮಧ್ಯಾಹ್ನಕ್ಕೆ ಅನ್ನ, ಮುದ್ದೆ, ಸಾಂಬಾರು, ಮಾರ್ನಿಂಗ್ ಬ್ರೇಕ್ಫಾಸ್ಟು, ಅಷ್ಟೊತ್ತಿಗೆ ಎದ್ದು ಬ್ರೇಕ್ಫಾಸ್ಟು, ಮತ್ತು ನೈಟಿಗೂ ಅಷ್ಟೇ ಎಲ್ಲ ಬಿಸಿ ಬಿಸಿಯಾಗಿ ರೆಡಿ ಮಾಡಿ ಅವರೇ ಕೊಡ್ತಾರೆ. ಸೊ ಏನೋ ಒಂದು ಮಾಡ್ತಾಯಿದ್ದೀವಿ, ನೋಡೋಣ ಯಾವ ಥರ ಸಕ್ಸಸ್ ಸಿಗುತ್ತೆ ನಮಗೆ ಅಂತ. ಇವಾಗ ಏನೇನು ಮಾಡ್ತಿದ್ದೀವಿ ಏನು ಅಂತ ನಿಮಗೆ ತೋರಿಸ್ತೀನಿ. ಇವರು ನಮ್ಮ ಅತ್ತೆ ಅಡುಗೆ ಮಾಡ್ತಾ ಇದ್ದಾರೆ. ಏನು ಸ್ಪೆಷಲು
ಮರಳಿ ಕಾಳು ಸಾಂಬಾರು,
ಇವತ್ತು ಮಧ್ಯಾಹ್ನಕ್ಕೆ? ಮೊಳಹೊಳಿಕಾಳು ಸಾಂಬಾರು ಮತ್ತು
ವೈಟ್ ರೈಸ್,
ವೈಟ್ ರೈಸು, ಅದ್ರ ಜೊತೆಗೆ ಮುದ್ದೆ.
ಮುದ್ದೆ.
ಹ್ಞೂ ಮುದ್ದೆ ಇಷ್ಟು ಮಾಡ್ತಾ ಇದ್ದೀವಿ, ಇಷ್ಟು ರೆಸಿಪಿ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ.
ಎಲ್ಲ ಟೊಮೊಟೊ, ಕಾಯಿ
ಟೊಮೆಟೊ, ಕಾಯಿ ಎಲ್ಲ ಹಾಕ್ಕೊಂಡು ರುಬ್ಕೊಂಡು ರೆಡಿ ಮಾಡ್ಕೋತಾ ಇದ್ದಾರೆ.
ಹಾಕಿ
ಸೊ ಮನೇಲೇ ಏನಕ್ಕೆ ಮಾಡ್ತಾ ಇರೋದು ಅಂತಂದರೆ, ಇವಾಗ ಸ್ಟಾರ್ಟಿಂಗ್ ಅಲ್ವಾ, ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಇರುತ್ತೆ, ಅದಕ್ಕೋಸ್ಕರ ಮನೇಲೇ ಮಾಡ್ತಾ ಇದ್ದೀವಿ. ಸೊ ಹೋಗ್ತಾ ಹೋಗ್ತಾ ಸ್ವಲ್ಪ ಜಾಸ್ತಿ ಕಸ್ಟಮರ್ಸ್ ಬರೋಕ್ಕೆ ಶುರು ಆದಾಗ ಬೇಕಾದರೆ ಅಲ್ಲೇ ಮಾಡ್ಕೊಳ್ಳೋಣ ಅಂತ. ಮತ್ತು ಇವಾಗ ನಮ್ಮ ಅಮ್ಮನೂ ನಮ್ಮ ಜೊತೆನೇ ಇದ್ದಾರೆ. ಸೊ ಕಿರಣ್ಗೆ ಮೇಯ್ನ್ ಶೆಫ್ ಆಗಿ ಅವರೇನೆ ನಮಗೆ ಎಲ್ಲ ಅಡುಗೆ ಗಿಡ್ಗೆ ಎಲ್ಲ ಮಾಡಿಕೊಡೋದು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಏನು ಮಾಡಿದ್ರಿ ಅಮ್ಮ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ?
ಬಾತು,
ಹ್ಞೂ
ಇದು ಕಾಳುಗೊಜ್ಜು,
ಹ್ಞೂ ಬಾತು, ಕಾಳುಗೊಜ್ಜು ಮದ್ವಿ, ಸಾಗು,
ಸಾಗು ಸಾಗು ಚಟ್ನಿ, ಇಡ್ಲಿ,
ಚಟ್ನಿ, ಇಡ್ಲಿ, ಪೂರಿ, ಇಷ್ಟಿರುತ್ತೆ ಮಾರ್ನಿಂಗ್ ಬ್ರೇಕ್ಫಾಸ್ಟು.
ಪೂರಿ. ನೋಡೋದು
ಹ್ಮ್ ಅಲ್ವಾ?
ಸಣ್ಣಕ್ಕೆ ಹಾಕಿದ್ರೆ ಚೆನ್ನಾಗಿ.
ಸರಿ ಗಾಯ್ಸ್, ಇವಾಗ ಎಲ್ಲ ಅಡುಗೆ ಆಯ್ತು. ಇವಾಗ ಅನ್ನ ಮುದ್ದೆ ಒಂದು ಮಾಡಬೇಕು.
ಈಗ ಮುದ್ದೆ
ಮುದ್ದೆ ಒಂದು ಮಾಡ್ತಾ ಇದ್ದಾರೆ. ಅರೆ ಸಾಂಬಾರು ವಿಶಲ್ ಆಗ್ಬೇಕು, ಅನ್ನ ಎಲ್ಲ ready. Twelve thirty twelve forty five ಆಗಿದೆ. ಒನ್ ತರ್ಟಿಗೆಲ್ಲ ನಾವು ಅಲ್ಲಿಗೆ ಕೊಟ್ಟು ಕಳಿಸ್ಬೇಕು. ಸೊ ಎಲ್ಲ ರೆಡಿ ಆಗಿದೆ. ಈ ಮುದ್ದೆ ಯಾವ ರೀತಿ ಮಾಡೋದು ಏನು ಅಂತ ನಂಗೆ ನಿಜ ಮುದ್ದೆ ಮಾಡೋಕ್ಕೆಲ್ಲ ಬರಲ್ಲ, ನಮ್ಮ ಅತ್ತೆನೇ ಸಖತ್ತಾಗಿ ಮಾಡ್ತಾರೆ. ಸೊ ಮುದ್ದೆ ಹೇಗೆ ಮಾಡೋದು ಏನು ಅಂತ ನೋಡಿ. ಸೊ ಹೇಗ್ ಮಾಡೋದು ಏನು ಅಂತ ನಿಮ್ಗೆ ಏನಾದರೂ ಸಪ್ರೇಟ್ ಆಗಿ ರೆಸಿಪಿ ಹೇಗ್ ಮಾಡೋದು ಏನು ಅಂತ ಬೇಕು ಅಂತ ಅಂದ್ರೆ ಕಮೆಂಟ್ ಮಾಡಿ. ನಾನು ಸಪ್ರೇಟ್ ಆಗಿ ಅವ್ರು ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಮಾಡಿದ್ರೆ ಈಸಿಯಾಗಿ ನಾವು ಇದು ಮಾಡ್ಬೋದು, ಏನು ಏನಮ್ಮ ಮುದ್ದೆ ಮಾಡ್ಬೋದು ಅಂತ ಅವ್ರು ನಿಮ್ಗೆ ಹೇಳ್ಕೊಡ್ತಾರೆ.
ಮುದ್ದೆ ಮಾಡ್ಬೋದು.
ಸೊ ಸಪ್ರೇಟಾಗಿ ಏನಾದರೂ ನಿಮಗೆ ಅದ್ರದ್ದು ರೆಸಿಪಿ ಬೇಕು ಅಂತಂದ್ರೆ ಕಮೆಂಟ್ ಮಾಡಿ. ಸೊ ಇವತ್ತು ನಾನೇನು ನಾವು ಏನೇನು ಮಾಡ್ತಾಯಿದೀವಿ ಏನೇನು ಅಂತ ತೋರಿಸ್ತೀನಿ ಅಷ್ಟೇನೆ.
ಸೊ ನಮ್ದು ಪ್ಯೂರ್ ವೆಜ್ ಇರುತ್ತೆ, ನಾನ್ ವೆಜ್ ಇಲ್ಲ, ವೆಜಿಟೇರಿಯನ್ನು ಪೂರ್ತಿ. Morning one week full different different ಬಾತ್ಗಳು ಮಾಡ್ತಾರೆ. ಒಂದಿನ ವಾಂಗಿ ಬಾತು, ಟೊಮೆಟೊ ಬಾತು, ವೆಜಿಟೇಬಲ್ ಬಾತು.
ಒಂದು ವಾಂಗಿ ಬಾತು, ಒಂದು ಮಾಮೂಲಿ ತರಕಾರಿ ಬಾತು,
ಸೊ ಆ ಥರ ವೀಕ್ಲಿ ಫುಲ್ಲು ಒಂದೊಂದು ಬಾತು. ಡೈಲಿ ಒಂದೇ ಥರ ಇದ್ದರೆ ಟೇಸ್ಟ್ ಬೇಕಲ್ಲ. ಸೊ ಗಿರಾಕಿಗಳು ಬಂದರೆ ಡಿಫ್ರೆಂಟ್ ಟೇಸ್ಟ್ ಕೇಳ್ತಾರೆ. ಸೊ ಅದಕ್ಕೋಸ್ಕರ ಒಂದೊಂದು ದಿನ ಒಂದೊಂದು ಬಾತ್ ಟ್ರೈ ಮಾಡ್ತಾ ಇದ್ದಾರೆ. ಮತ್ತು ಇಡ್ಲಿ ಪೂರಿ ಕಾಮನ್, ಅದಕ್ಕೆ ಚಟ್ನಿ ಸಾಗು ಅದು ಕಾಮನ್ ಆಗಿರುತ್ತೆ. ನಮ್ಮ ಫಾಸ್ಟ್ ಫುಡ್ ಸೆಂಟರಲ್ಲಿ ಏನು ಸ್ಪೆಷಲ್ ಅಂತಂದರೆ ಮುದ್ದೆನೇ ನಮಗೆ ಹೈಲೈಟ್. ಸೊ ನಮ್ಮಲ್ಲಿ ಜಾಸ್ತಿ ಇವಾಗ ನಾವು ಶುರು ಮಾಡಿ ಹತ್ತತ್ರ ಒಂದು ವೀಕ್ ಆಗಕ್ಕಾಯ್ತು. ಸೊ ನಮ್ಮಲ್ಲಿ ಜಾಸ್ತಿ ಹೋಗ್ತಾ ಇರೋದೇ ಮುದ್ದೆ, ಬಸ್ಸಾರು, ಉಪ್ಪೆಸರು ಉಪ್ಪೆಸರು ಖಾರ ಉಪ್ಪೆಸರು ಖಾರ, ಮತ್ತೆ ನಿನ್ನೆ ಮಾಡಿದ್ರಲ್ಲ
ಉಪ್ಪೆಸರು ಖಾರ, ನಿನ್ನೆ ಮೊಸರು ಸಾರು.
ನಿನ್ನೆ ಮಸ್ಸೊಪ್ಪು ಸಾರು. ಇದು ತುಂಬಾನೇ ಚೆನ್ನಾಗಿರುತ್ತೆ ಗೈಸ್. ನೀವೇನಾದರೂ ನಿಯರ್ ಬೈ ಆಗಿರೋ ಯಾರು ನೋಡ್ತಾ ಇದ್ರೆ ದಯವಿಟ್ಟು ಒಂದ್ಸತಿ ನಮ್ಮ ಸೆಂಟರ್ಗೆ ವಿಸಿಟ್ ಮಾಡಿ. ಸೊ ಹೇಗಿದೆ ಟೇಸ್ಟ್ ಏನಂತ ನಿಮಗೆ ಗೊತ್ತಾಗುತ್ತೆ. ಟೇಸ್ಟಲ್ಲಂತೂ ಒಂಚೂರು ಕಾಂಪ್ರಮೈಸ್ ಇಲ್ಲ. ಮತ್ತು ಅಫೋರ್ಡಬಲ್ ಪ್ರೈಸಲ್ಲೂ ಅಷ್ಟೇ, ನಾವೇನು ಜಾಸ್ತಿ ಇದು ಇಲ್ಲ, ಪ್ರೈಸು ಅಷ್ಟೇ ಅಫೋರ್ಡಬಲ್ ಆಗಿರುತ್ತೆ. ನೋಡಿ ಒಂದ್ಸತಿ ವಿಸಿಟ್ ಮಾಡಿ, ಟೇಸ್ಟ್ ಹೇಗಿದೆ ಅಂತ ನಮಗೆ ತಿಳಿಸಿ. ಇವಾಗೆಲ್ಲ ರೆಡಿ ಆಗಿದೆ. ಇವಾಗ ತಗೊಂಡೋಗ್ಬೇಕು, ಆಟೋ ಒಂದು ಬರಬೇಕು, ತಗೊಂಡು ಹೋಗ್ಬೇಕು. ಸೊ ಅಲ್ಲಿ ಹೋದ್ಮೇಲೆ ಏನು ಎತ್ತ ಅಂತ ತೋರಿಸ್ತೀನಿ.
ಮೇಲೆ ಟಾಪ್ಗೆ ನೀರ್ ಬರ್ತವೆ ಎಲ್ಲ ನಲ್ಲ
ಏನಕ್ಕೆ?
ಹಾ ಗೈಸ್, ಇದೇನೇ ನಮ್ಮ ಫಾಸ್ಟ್ ಫುಡ್ ಅಂಗಡಿ. ಇದೊಂದು ತಳ್ಳೋ ಗಾಡಿ, ಇದರಲ್ಲಿ ನಾವು ಫಾಸ್ಟ್ ಫುಡನ್ನು ಇಟ್ಕೊಂಡಿದ್ದೀವಿ. ಸೊ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ನಾವು ಮಾಡ್ಕೊಂಡಿದ್ದೀವಿ. ನೋಡೋಣ ಮುಂದಕ್ಕೆ ಏನಾಗುತ್ತೆ ಏನು ಅಂತ. ಬಟ್ ಇದು ಗಾಡಿನ ನಾವು ಸ್ವಂತಕ್ಕೆ ತಗೊಂಡಿರೋದು. ಸೊ ಇದು ಇವತ್ತಿನ ಡಿಶಸ್ ನೀವು ನೋಡ್ತಾ ಇರ್ಬೋದು. ಹುರುಳಿಕಾಳು ಸಾಂಬಾರು, ಮುದ್ದೆ, ಅನ್ನ, ಹಾಗೆಯೇ ಆಲೂಗಡ್ಡೆ ಬಜ್ಜಿ. ಸೊ ಇದು ಇವತ್ತಿನ ಮಧ್ಯಾಹ್ನದ್ದು ರೆಸಿಪಿ.
ಈಗ ತಾನೇ ಬಂದ್ರು ಇವ್ರು. ಎಲ್ಲ ಇವತ್ತು ಮಧ್ಯಾಹ್ನ ಊಟಕ್ಕೆ ಏನೇ ಪ್ರಿಪೇರ್ ಮಾಡಿದ್ರು ಮನೇಲಿ ಎಲ್ಲ ಮಾಡ್ಕೊಂಡು ಬಂದಿದ್ದಾಳೆ ಪಾಪ ಬಿಸಿಲಿಂದ. ಅಂದ್ರೆ ನಮ್ಮ ಅತ್ತೆ ಮಾಡಿರೋದು, ಪಾಪ ಅಲ್ಲಿಂದ ಬಿಸಿಲಿಂದ ತಂದವಳೆ ಅಷ್ಟೇ ಅಲ್ವಾ
ಯಾರು ಮಾಡಿರೋದು?
ಅಮ್ಮ?
ಹ್ಮ್ ನಾವ್ ಅತ್ತೆ ಮಾಡಿರೋದು ಅನ್ನಂಗೆ ಕೇಳಿಸ್ತು.
ಹ್ಮ್ ಮತ್ತೆ ಅಂದ್ರೆ ನಿಮ್ಮ ಅತ್ತೆ ಅಂತ ಅಂದಿದ್ದೆ ನಾನು.
ಹಾ ಸರಿ.
ಆಯ್ತಾ? ಸೊ ಎಲ್ಲ ಆ, ನೋಡಿದ್ರಲ್ಲ ಅಂಗಡಿ ಎಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು. ಆ, ಎಲ್ಲಾನು ಗುಡ್ ಫುಡ್ಡು ಮನೆಯಲ್ಲಿ ಆ, ಎಲ್ಲಾನು ಪ್ರಿಪೇರ್ ಮಾಡಿ, ಅಂದ್ರೆ ಹೊರಗಡೆಯಿಂದ ಏನು ತರಿಸಲ್ಲ.
ಅಂದ್ರೆ ಫುಡ್
ಯಾಕೆ ಅಂತಂತಂದ್ರೆ ಆ, ಅಂದ್ರೆ ನಾವು ಮನೆ ಮನೆ ತರನೇ ಟೇಸ್ಟ್ ಕೊಡೋಣ ಅಂತ ಅಂದ್ಬಿಟ್ಟೆ ನಾವು ಆ, ಇದೊಂದು ನನ್ನ ಅಂಗಡಿ ಮಡಗಿರೋದು. ಆ, ಯಾವುದೇ ತರ ರೆಡಿಮೇಡ್ ಆಗಲಿ, ಯಾವುದೇ ತರ ಆ, ಪೂರಿ ಆಗಲಿ, ಚಪಾತಿ ಆಗಲಿ, ಪರೋಟ ಆಗಲಿ, ಯಾವುದು ನಾನು ಮಾಮೂಲಿ ರೆಡಿಮೇಡ್ ತರಲ್ಲ, ಇಲ್ಲೇ ಮಾಡ್ತೀವಿ. ಸೊ ಏನಂತ ಅಂದ್ರೆ ಜಸ್ಟ್ ಇವಾಗ ನಾವು ಲೋ ಬಜೆಟ್ ಅಲ್ಲಿ ಕೊಡ್ತಿದೀವಿ ಫಸ್ಟು ಸ್ಟಾರ್ಟಿಂಗ್ ಅಲ್ಲಿ ಅಂತ ಅಂದ್ರೆ, ಯಾಕಂತ ಅಂದ್ರೆ ಜನಕ್ಕೆ ಗೊತ್ತಾಗ್ಬೇಕು ನಾವು ಅಂಗಡಿ ಮಡಗಿದ್ದೀವಿ ಏನು ಅಂತ ಅಂದ್ಬಿಟ್ಟು. ಸೊ ಅದರಿಂದ ನಾನು ಕಡಿಮೆ ರೇಟ್ಗೆ ಕೊಡ್ತಾ ಇದ್ದೀನಿ. ಆ, ನನ್ನ ಅಂಗಡಿ ಎಲ್ಲಿ ಬರುತ್ತೆ ಅಂತ ಅಂದ್ರೆ ಆ, ಉದಯಗಿರಿ. ಉದಯಗಿರಿಯಿಂದ ಗೌರ್ಮೆಂಟ್ ಯಾವ್ದು ಇದಲ್ವಪ್ಪ ಅದು,
ಜೆ ಎಸ್ ಎಸ್ ಅಲ್ಲ, ಹೌದು, Mahadevapura main road
ಹಾ, Mahadevapura main road ಅಲ್ಲಿ ಆ ಸಾತಗಳ್ಳಿ ರೋಡ್ ಹೋಗುವಂತ ಆ ಲೆಫ್ಟ್ ಸೈಡಿಗೆ ನಮ್ದು ಅಂಗಡಿ ಇದೆ. ಆ ನಿಮ್ಗೆ ಬ- ಬರ್ಬೋದು. ಸ- ಉದಯಗಿರಿಯಿಂದ ಸಿಗ್ನಲ್ ಇಂದ ಸ್ವಲ್ಪ ಮುಂದ್ಗಡೆ ಬಂತು ಅಂತಂದ್ರೆ ಅಲ್ಲಿ ಜೆ ಸಿ ಸ್ಕೂಲ್ ಇದೆ. ಸೊ ಅಲ್ಲಿಂದ ಸ್ವಲ್ಪ ನೀವು ಅಪ್ ಲೆಫ್ಟ್ ಸೈಡ್ ನೋಡುದು ಅಂತ ಅಂತಂದ್ರೆ ನಮ್ ಗಾಡಿ ಅಲ್ಲೇ ಕಾಣಿಸುತ್ತೆ.
ಅದ್ರ ಆಪೋಸಿಟ್
ಅಲ್ಲೇ ಆ, ನಾನು ಬೋರ್ಡ್ ಹಾಕಿದ್ದೀನಿ, ದಿಯಾ ಫಾಸ್ಟ್ ಫುಡ್ ಅಂತ ಸೆಂಟರ್ ಅಂತ ಅಂದ್ಬಿಟ್ಟು. ಸೊ ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾವ ತರ ಏನು ಅಂತ ಅಂತ ಅಂದ್ಬಿಟ್ಟು. ಸೊ ಎಲ್ಲರೂ ವಿಸಿಟ್ ಮಾಡಿ, ಟೇಸ್ಟ್ ಹೇಗಿದೆ ಅಂತ ಅಂತ ಅಂದ್ಬಿಟ್ಟು. ನಮ್ಮ ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರೆಲ್ಲ
ನಮ್ಗೆ
ಅಂದ್ರೆ ಮಿಸ್ ಮಾಡದೆ ಎಲ್ಲರೂ ಬರಬೇಕು. ಯಾಕೆ ಅಂತ ಅಂತಂದ್ರೆ ಆ, ಅದು ನಿಮ್ಗೂ ಗೊತ್ತಾಗುತ್ತಲ್ಲ ನಮ್ದು ಅಂದ್ರೆ ಇಲ್ಲಿದೆ ಅಂದ್ರೆ ನಿಮ್ಮ ನಿಮ್ಮ ಇದ್ರಲ್ಲೇ ನಾವು ಅಕ್ಕಪಕ್ಕ ಇದ್ದೀವಿ ಅನ್ನೋ ಒಂದು ಆ, ನಮ್ಗೊಂದು ಕುತೂಹಲ. ಆ, ಯಾರ್ಯಾರು ನಮ್ಮ ಚಾನಲ್ಗೆ ಹಾಗೂ ನಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲಾನು ಫಾಲೋ ಆಗಿದ್ದೀರಾ ಅವರೆಲ್ಲ ಬಂದು ಒಂದ್ಸಲ ವಿಸಿಟ್ ಮಾಡಿ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬಂದು ಒಂದ್ಸಲ ಟೇಸ್ಟ್ ಮಾಡಿ ಹೇಗಿದೆ ಅಂತ ಅಂದ್ಬಿಟ್ಟು. ಆ, ಅಂದ್ರೆ ತುಂಬಾ ಲೋ ಬಜೆಟ್ ಅಲ್ಲಿ ನಾನು ಊಟ ಕೊಡ್ತಿದ್ದೀನಿ. ಅಂದ್ರೆ ಯಾವುದೇ ತರ ಆ, ಊಟ ತಿಂಡಿ ಎಲ್ಲಾನು ಒಪಿನಿಯನ್ ಎಲ್ಲ ಕೇಳಿದ್ದೀನಿ ಕಸ್ಟಮರ್ ಬರೋರ್ದೆಲ್ಲ ತುಂಬಾನೇ ಚೆನ್ನಾಗಿದೆ ಅಂತ ಅಂದಿದ್ದೀನಿ.
ಈಗ ಒಂದ್ ವೀಕ್ ಆಯ್ತಲ್ವಾ? ಒಂದ್ ವೀಕ್ ಸ್ಟಾರ್ಟ್ ಮಾಡಿ ಒಂದ್ ವೀಕ್ ಆಯ್ತು.
ಒಂದ್ ವೀಕ್ ಆಯ್ತು,
ಹೇಗಿದೆ ರೆಸ್ಪಾನ್ಸ್ ಎಲ್ಲ?
ತುಂಬಾನೇ ಚೆನ್ನಾಗಿದೆ. ಆ, ಏನೇ ಇಲ್ಲ, ಇದೇ ತರ ನಮ್ಗೆ ಆ, ಆಶೀರ್ವಾದ ಮಾಡಿ ಹರಸಿ ಅಂತ ನಾನು ಕೇಳ್ಕೊಳ್ತೀನಿ.